ವೀರಭದ್ರಸ್ವಾಮಿ ದೇವಸ್ಥಾನ. ಇಲ್ಲ ಇಲ್ಲ ನೋಡಿ, ಅಲ್ಲಿ ಒಳಗಡೆ ವಿಡಿಯೋ ಮಾಡಕ್ ಬಿಡ್ಲಿಲ್ಲ ನನಗಂತೂ. ಹಾಂ ಅಣ್ಣ, ಹಾಂ ಕೋಲ್ಡ್గా ఉంది. ಹಾಂ, ಒಳಗಡೆ ಪಾರ್ವತಿ ದೇವಿ ದೇವಸ್ಥಾನ ಎಲ್ಲ ಇತ್ತು, ಆದರೆ ಒಳಗಡೆ ಬಿಡಲಿಲ್ಲ. ಯೂಟ್ಯೂಬರ್ಗಳಿಗೆ not allowed ಅಂತಂದರು. ಅದಕ್ಕೆ ತೋರ್ಸಕ್ಕೆ ಬಂದಿದ್ದೀನಿ. ಇಲ್ಲಿ ಹೊರಗಡೆ ಏನಿದೆಯೋ ಅದನ್ನು ಮಾತ್ರ ಮಾಡಬಲ್ಲೆ, ಹೊರಗಡೆ ಏನಿದೆಯೋ ಅದನ್ನು ಮಾತ್ರ ತೋರಿಸಬಲ್ಲೆ. ಇಲ್ಲಿ ಏನೇನಿದೆಯೋ ನನಗಂತೂ ಗೊತ್ತಿಲ್ಲ. ಹಾಂ, ಏನೇ ಬೇಕಾಗಿದ್ರು ಪರ್ಮಿಷನ್ ಬೇಕು ಅಂತಂದರು. ನೋಡಿ ಯಾವ ಥರ ಇದೆ ಅಂತ ನೀವು ಹೇಳಿ. ಶಿಲ್ಪಕಲೆ ಅನ್ನೋದು ಆಗಿನ ಕಾಲದಲ್ಲಿ ಹೆಸರುವಾಸಿಯಾಗಿದ್ದಂಥ ದೇವಸ್ಥಾನ ಇದು. ನಮ್ಮ ಶ್ರೀಕೃಷ್ಣ ದೇವರಾಯರ ಕಾಲದ ದೇವಸ್ಥಾನಗಳಿವು. ನೋಡಿ, ಎಲ್ಲ ಅವನತಿಯ ವಿಶೇಷದಲ್ಲಿದ್ದು ಅವನತಿ ಅಂಚಿನಲ್ಲಿರುವಂಥ. ನೋಡಿ, ಇದು ಯಜ್ಞ ಮಂಟಪ ಇರ್ಬೇಕನ್ಸುತ್ತೆ. ನೋಡಿ, ನಾಯಿ ಆರಾಮಾಗಿ ಕುತ್ಕೊಂಡಿದೆ, ಮಲ್ಕೊಂಡಿದೆ ನೋಡಿ ಗುರು. ನೋಡು, ಇದಕ್ಕಿಲ್ಲೇ ಜಾಗ ವೀರಭದ್ರನ ದೇವಸ್ಥಾನದಲ್ಲೇ ಗ್ಯಾರಂಟಿ ಇದಿದ್ದೇ ಇರುತ್ತಂತೆ ಲೆಕ್ಕ. ನೋಡಿ ಯಾವ ಥರ ಇರಬೇಕು ಏನು ಎತ್ತ ಅಂತ ಒಂಚೂರು ಗೊತ್ತಿಲ್ಲ. ಆದ್ರೂ ಇಲ್ಲಿ ಮಾತ್ರ ತುಂಬ ಅದ್ಭುತ, ನನಗೆ ಮಾತ್ರ ತುಂಬ ಇಷ್ಟ ಆಯಿತು. ನಾನು ಯಾವಾಗಲೂ 4ನೇ ಕ್ಲಾಸಲ್ಲಿ ಟ್ರಿಪ್ ಬಂದಿದ್ದು. ನೋಡಿ, ಇಲ್ಲೊಂದು ಮಂಟಪ ಇದೆ, ಬನ್ನಿ ಹಾಗೆ ನೋಡ್ಸೋಣ.
না না না, আমি মেয়েকে স্নান করবো, আমি নিজে রেডি করবো মেয়েকে।
ಗತ ವೈಭವವನ್ನು ಸಾರುವ ವಿಜಯನಗರ ಸಾಮ್ರಾಜ್ಯದ ಕಲೆಗಳ ನಾಡು. ನೋಡಿ ಹೇಗಿದೆ ಅಂತ ನೀವು ಹೇಳಿ, ನನಗಂತೂ ಗೊತ್ತಿಲ್ಲ. ನೋಡಿ ನೋಡಿ ನೋಡಿ, ಇಲ್ಲಿ ಆಂಜನೇಯನ ವಿಗ್ರಹ ಇದೆ ನೋಡು. ಇದು ಅವನತಿ ಅಂಚಿನಲ್ಲಿ ಆಗಿನ ಕಾಲದಲ್ಲಿ ಕಟ್ಟಿರುವಂಥ ನೋಡಿ ಎಷ್ಟೆಷ್ಟು ದೊಡ್ಡ ಪಿಲ್ಲರ್ಗಳು, ಇವನ್ನೆಲ್ಲ ಹೆಂಗೆ ನಿಲ್ಲಿಸಿರ್ಬೇಕು ಗುರು ಆಗಿನ ಕಾಲದಲ್ಲಿ. ನೋಡಿದಿರ ಯಾರಾದರೂ? ಯಾವ ಥರ ನಿಲ್ಲಿಸಿದ್ದಾರೆ, ಏನು ಹೆಂಗೆ ನಿಲ್ಲಿಸಿದ್ರು, ಇಷ್ಟೊಂದು ಕಟ್ಟಡಗಳನ್ನ ಹೆಂಗೆ ನಿರ್ಮಿಸಿದ್ರು? ಹಾಂ, ಇನ್ನೆಷ್ಟು ಸ್ಟ್ರಾಂಗ್ ಇರಬೇಕು ಆಗಿನ ಕಾಲದ ಜನರು. ಹಾಂ, ಇನ್ನೆಷ್ಟು ಬಲಿಷ್ಠವಾಗಿರಬೇಕು. ಹಾಂ, ಮೊದಲೆಲ್ಲ ಅಷ್ಟೊಂದು ಗಟ್ಟಿ ಇರ್ತಿದ್ರು ಜನ. ಈಗಿನ ಕಾಲದಲ್ಲಿ ತುಂಬ ಕಷ್ಟನೇ. 1457ರಲ್ಲಿ. ನೋಡಿ ಯಾವ ಥರ ಇದೆ ಅಂತ ನೀವು ನೋಡಿ ಹೇಳಿ. ದೇವಸ್ಥಾನದ ಒಳಗಡೆ ನನಗಂತೂ ಬಿಡಲಿಲ್ಲ, ಪರ್ಮಿಷನ್ ಬೇಕು ಅಂತಂದರು. ಅದಕ್ಕೆ ನಾನು ನೋಡಿ ಗಣೇಶನ ವಿಗ್ರಹ ಕಲ್ಲೊಳಗಡೆ ಕೆತ್ತನೆ ಮಾಡಿರುವಂಥದ್ದು ತುಂಬ ಅದ್ಭುತವಾಗಿದೆ. ನೋಡಿ ಯಾವ ಥರ ಇದೆ ಅಂತ ನೀವು ಹೇಳಿ ಗುರುವೇ. ಇವೆಲ್ಲ ಆಗಿನ ಕಾಲದಲ್ಲೇ ಕಟ್ಟಿರುವಂಥ ದೇವಸ್ಥಾನಗಳು. ಈ ಪೀಠ ಎಕ್ಕಿ ಪೈಕಿ ಎಕ್ಕರ ಅದು ನೋಡಿ ಯಾವ ಥರ ಇದೆ ಅಂತ ನೀವು ಹೇಳಿ. ಲಿಂಗ, ಶಿವಲಿಂಗ, ಸರ್ಪ ಕಲ್ಲಲ್ಲೇ ಕೆತ್ತಿರುವಂಥದ್ದು ದೇವಸ್ಥಾನ ಇದು. ಏನು ಮಾಡ್ತೀರಾ ನೋಡಿ, ನೋಡೋಣ. ಇನ್ನೂ ಒಂದು ಪ್ಲೇಸ್ ಇದೆ, ನೋಡೋಣ. ಹಾಂ, ಬನ್ನಿ ಹಾಗೆ ಹಾಗೆ ಹೊರಗಡೆ ಹೋಗೋಣ. ಪರ್ಮಿಷನ್ಗೆ ನಾನು ವಿಜಯವಾಡಕ್ಕೆ ಹೋಗ್ಬೇಕು. ವಿಜಯವಾಡಕ್ಕೆ ಹೋಗಿ ಅಲ್ಲಿ ತೋರಿಸಿದ್ರೆ ಅಲ್ಲಿ ಅವ್ರೇನಾದ್ರು ರಿಪ್ಲೈ ಮಾಡಿದ್ರೆ ಮಾತ್ರ ನಾನು ವಿಡಿಯೋ ಮಾಡಬಲ್ಲೆ. ಗೈಡು ಕೊಡ್ತಾರೆ, ಫುಲ್ ಡೀಟೇಲಾಗಿ ವಿವರಿಸ್ಬೋದು ಅಂತ ಹೇಳಿದ್ರು. ಹಾಗಾಗಿ ನಾನು ವಿಜಯವಾಡಗೆ ಎಲ್ಲೋಗಲಿ ಆಗಲ್ಲ, ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಆದಷ್ಟು ನೋಡ್ಕೊಳ್ಳಿ. ಇದು ಕೊನೆ ಡೆಡ್ ಎಂಡ್. ಹೀಗೆ ನಮ್ಮ ಪುರಾತನ ಕಟ್ಟಡಗಳಲ್ಲಿ ಲೇಪಾಕ್ಷಿಯು ಸಹ ಒಂದೇ. ಒಂದೆರಡು ಮೂರು ಜಾಗಗಳಿದ್ದಾವೆ ವಿಜಯನಗರ ಸಾಮ್ರಾಜ್ಯ ಅರಸರ ಕಾಲದ್ದು. ತೋರಿಸ್ತೀನಿ ನಿಮಗೆ. ಇನ್ನೂ ವಿಡಿಯೋಗಳು ಬೇಜಾರು ಮಾಡೋವಿದ್ದಾವೆ. ಈ ವಿಜಯನಗರ ಅರಸರು ಕಟ್ಟಿದ್ದಂಥ ಶ್ರೀಕೃಷ್ಣ ದೇವರಾಯರು ಮತ್ತು ಅವರ ಆಡಳಿತದಲ್ಲಿ ಕಟ್ಟಿರುವಂಥ ಕೋಟೆಗಳು, ಕೊತ್ತಲೆಗಳು ನಿಮ್ಗೆ ಇನ್ನೂ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ ನೀವು ಹೇಳಿ ನೋಡಿ.
ಹೇಗಿದೆ ಆಗಿನ ಕಾಲದ್ದು ಕೆತ್ತನೆ, ಶಿಲ್ಪಕಲೆಗಳ ತವರೂರಿಗೆ ಕೆತ್ತನೆಗೆ ಇದೊಂದು ಸಾಕ್ಷಿ ಗುರುವೆ. ನಮ್ಮ ಕರ್ನಾಟಕ ಹೆಮ್ಮೆ ನಮ್ಮ ಹೌದಾ, ಮುಂದೆ ಬನ್ನಿ.
ಅದು ಬಸವಣ್ಣ ಎಲ್ಲಿದೆ ದೊಡ್ಡದು? ಮುಂದ್ಗಡೆ
ಹಾಂ, ಮುಂದೆ ಇದೆ. ನೀವು ಸ್ವಲ್ಪ ಮುಂದೆ ನಡ್ಕೊಂಡು ಹೋಗ್ಬೇಕು.
ರೋಡಲ್ಲೇ ಮುಂದಕ್ಕೆ ಹೋಗ್ತಾರೆ.
ಹಾಂ,
ಐತಂತ ಬಾ.
ಇಲ್ಲೇನಿದೆ?
ಅಲ್ಲಿ ಮುಂದೆ ಹೋಗ್ಬೇಕು ನೀವು.
ದೊಡ್ಡದಿದೆ, ಗೊತ್ತು.
ದೊಡ್ಡದಿದೆ.
ಹಾ, ಗೊತ್ತು.
ಹೌದು, ಬನ್ನಿ.
ರೋಡಿಂದ
ಯಾವೂರಿಂದ ಬಂದಿರಿ ನೀವು?
ನಾವು ಹುಬ್ಳಿ.
ಹುಬ್ಳಿಯಿಂದ. ಏನು ಎಷ್ಟು ದೂರ ಆಗುತ್ತೆ ಇಲ್ಲಿಗೆ?
ಇಲ್ಲಿಂದ 400 ಕಿಲೋಮೀಟರ್.
400 ಕಿಲೋಮೀಟರ್ಸ್. ಹಾಂ ಹಾಂ.
TT ಗಾಡಿಯಲ್ಲಿ ಬಂದಿದ್ದೀರಿ.
ಮತ್ತು ವೆಹಿಕಲ್ ಮಾಡ್ಕೊಂಡು ಬಂದಿದ್ದೀರಿ?
ನೀವೆಲ್ಲಿಯವರು? ಹೌದೌದು, ಕಾರ್.
ಕಾರಲ್ಲಿ ಬಂದಿರಿ. ಇಲ್ಲಿ ಬೆಂಗಳೂರಲ್ಲಿ ಎಲ್ಲಾದ್ರೂ ಸ್ಟೇ ಇದ್ದೀರಿ ಇಲ್ಲ ಡೈರೆಕ್ಟ್ ಹುಬ್ಳಿಯಿಂದ ಬಂದರೆ?
ಇಲ್ಲ ಇಲ್ಲ, ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ವಿ.
ಹಾಂ ಹಾಂ, ದೇವಸ್ಥಾನಕ್ಕೆ ಬಂದಿರಿ. ಮತ್ತೆ ಹಂಗೆ ಇದು ಹತ್ರ ಆಗುತ್ತೆ ಅಂತ ನೋಡೋಕೆ
ಹತ್ರ
ಈಶಾ ಫೌಂಡೇಶನ್ ಹೋಗಿದ್ರಾ?
ಬಂದಿರಿ.
ಆಗತ್ತಂತ ಇದೊಂದು
ನಿಮ್ಮ ಹೆಸರು ಗೊತ್ತಾಗಲಿಲ್ಲ ನನಗೆ.
ಈಶಾ ಫೌಂಡೇಶನ್
ಈಶಾ ಫೌಂಡೇಶನ್ ನೋಡಿದ್ವಿ.
ಈಶಾ ಫೌಂಡೇಶನ್.
ನಿಮ್ಮ ಹೆಸರು ಗೊತ್ತಾಗಲಿಲ್ಲ ನನಗೆ.
ನಮ್ದು ಅಂಗಡಿ ಅಂತ.
ಅಂಗಡಿ ಅಂತ. ನೀವು ಎಷ್ಟು ವಯಸ್ಸಾಗಿರ್ಬೋದು ನಿಮಗೆ?
ಹಾ,
ನೀವೆಲ್ಲಿಯವ್ರು?
ನಿಮ್ಗೆ ಎಷ್ಟು ಏಜ್ ಆಗಿರ್ಬೋದು?
ನೀವೆಲ್ಲಿಯವ್ರ?
ನಾವು ಇಲ್ಲಿಯವರೇ.
ವಿಡಿಯೋ ಮಾಡ್ಕೊಳತ್ತಾರ
ಹೌದಾ?
ಹಾಂ, ನಾನು ವಿಡಿಯೋ ಮಾಡಕತ್ತೀನಿ, ಯೂಟ್ಯೂಬರ್.
ಅದೊಂದು. ಓ,
ಯೂಟ್ಯೂಬರ್.
ಹಾಗಾಗಿ ನಿಮ್ಗೊಂದು ಕೇಳಕತ್ತೀನಿ.
ಹ್ಮ್ ಹ್ಮ್
ನಿಮ್ಮ ಭಾಷೆ ನಂಗೆ ಬರ್ತೈತಿ, ಬಟ್ ಆದರೂ ನಾನು ಮಾತಾಡೋದಿಲ್ಲ. ನೀವೇನು ಆನ್ಸರ್ ಕೊಡ್ತೀರಿ ನಾನು ಅದನ್ನೇ ಕಲೆಕ್ಟ್ ಮಾಡ್ತೀನಿ.
ಹೌದಾ?
ಈ ದೇವಸ್ಥಾನ ನಿಮ್ಗೆ ಹೇಗೆ ಅನಿಸ್ತು?
ತುಂಬಾ ಚೆನ್ನಾಗಿದೆ, ಮೊದ್ಲಿನ ಪ್ರಾಚೀನ ಕಾಲದ್ದು.
ಪ್ರಾಚೀನ ಕಾಲದ್ದು.
ಖರೆ ಇಲ್ಲಿ ಯಾರ ಇವರು ಗೈಡ್ಸ್ ಇದ್ರಂದ್ರ
ಹಂಪಿ ಗತವೈಭವ ಹೇಳು.
ಹಾಂ ಹಾಂ.
ಅವ್ರಿಗೆಲ್ಲ ಕೇಳ್ಬೇಕಂತ ಬಹಳ ತಲೆಯಾಗಿತ್ತು.
ಹಂಪಿ ಗತವೈಭವ ಸೇಮ್ ಅವರೆಲ್ಲ
ಖರೆ ಯಾರು ಗೈಡ್ಸ್?
ಇದು ವಿಜಯನಗರ ಸಾಮ್ರಾಜ್ಯದ ಅರಸರು ಕಟ್ಟಿರೋದಂಥ
ಮಾಡಿದ್ದು.
ಸಾಮ್ರಾಜ್ಯ ಕೃಷ್ಣದೇವರಾಜ
ದೇವಸ್ಥಾನ ಇದು. ಶ್ರೀಕೃಷ್ಣ ದೇವರಾಯರ ಕೋಟೆ ಕತ್ತಲೆಗಳು ಇದು ಒಂದು. ಇನ್ನೂ ಒಂದು 2-3 ದೇವಸ್ಥಾನಗಳಿದ್ದಾವೆ. ಮತ್ತು ಅದು ನಿಮ್ಗೆ ಯಾರಿಗೂ ಗೊತ್ತಿಲ್ಲ.
ಹಾ,
ಮತ್ತು ಇಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಕಟ್ಟಿರುವಂಥ ಗತವೈಭವವನ್ನು ಸಾರುವ ಪಾರಂಪರಿಕ ಐತಿಹಾಸಿಕ ದೇವಸ್ಥಾನ ಇದು,
ಹೌದು.
ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ.
ಅದು ಗರುಡ ಇದೆ ಅಲ್ಲ ಅಲ್ಲಿ, ಅದು ಒಂದು ಏನೋ ಸ್ಟೋರಿ ಇದೆ ಅಲ್ಲ.
ಗರುಡ ಇರೋದು ಅಲ್ಲಿ ಪಕ್ಕದಲ್ಲಿ. ಹೌದು, ಅದು ನನಗೆ ಗೊತ್ತಿಲ್ಲ, ಅದನ್ನು ಕೇಳಿ ತಿಳ್ಕೊಬೇಕು, ನನಗೆ ಗೊತ್ತಿಲ್ಲ.
ಅದ ಅಂದ್ರ ವರ್ಷಕ್ಕೊಮ್ಮೆ ಬಂದು ಅಲ್ಲಿ ಬಂದು ಕುಂಡ್ರತ್ತಂತದು ಒಂದ್ ಪಕ್ಷಿ, ಅದು ಗರುಡ ಪಕ್ಷಿ.
ಹೌದು ಹೌದು ಹೌದು. ಇದಕ್ಕೆ ಹೆಸರು ಬಂದಿರೋದೇ ಬೇರೆ ಥರ ಇದೆ. ಆ ಹೆಸರಿಗೂ ಒಂದು ಕತೆ ಇದೆ, ಅದ್ರ ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ.
ಹಾ ಹಾ ಹಾ.
ಆದ್ರೂ ಒಂದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಗೊತ್ತು.
ಆಮೇಲೆ ಇಲ್ಲಿ ಏನೋ ಕಣ್ಣು ಕಿತ್ತಿ ಅವ್ರದ್ದು ಒಗದದ್ದು ಬ್ಲಡ್ ಹತ್ತೈತಂತಲ್ಲ, ಅದು ಎಲ್ಲಿದೆ?
ಹಾಂ, ಅದೆಲ್ಲಿ ಅಂತ ನನಗೂ ಗೊತ್ತಿಲ್ಲ, ನೋಡಬೇಕು. ತುಂಬ thanks ಅಮ್ಮ ಅವರೇ. ನೋಡಿ ಈ ಥರ ಇರುತ್ತೆ. ಹಾಂ, ಯಾಕೆ ಬಂದಾರನ್ನ ಒಂದು ಸ್ವಲ್ಪ ಮಾತಾಡ್ಸೋಣ, ಅವ್ರ ಹತ್ರ ಒಂದು ಸ್ವಲ್ಪ ತಿಳ್ಸೋಣ ಅಷ್ಟೇ. ಅದರಲ್ಲಿ ಏನಿದೆ, ಏನಾದ್ರು ತಿಳಿದ್ರೆ ಅವ್ರು ಹೇಳ್ಬೋದು, ಇಲ್ಲಾಂದರೆ ಸುಮ್ಮನೆ ಹೋಗ್ಬೋದು ಅಷ್ಟೇ ಅಲ್ವಾ? ಹಾಂ ಹಾಂ.
मुंह से सितार माया माया के।
ನೋಡಿ ಈ ಥರ ಇದೆ ಗುರು ದೇವಸ್ಥಾನ. ಒಟ್ಟಿನಲ್ಲಿ ಮಾತ್ರ ತುಂಬ ಅದ್ಭುತ. ನನಗೆ ಮಾತ್ರ ತುಂಬ ಇಷ್ಟ ಆಯಿತು. ನಿಮ್ಗೇನು ಇಷ್ಟ ಆಗುತ್ತೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಯೂಟ್ಯೂಬರ್ಗಳು not allowed ಅಂತ ಹೇಳ್ಬಿಟ್ರು, ಹಾಗಾಗಿ ನಾನು ಹೊರಗಡೆ ಹೊರಡ್ತಾ ಇದ್ದೀನಿ. ಇವತ್ತು ಭಾನುವಾರ ಆಗಿರೋದ್ರಿಂದ ವಿಪರೀತ ಜನ. ಹಾಗೆ ಒಂದು ವಿಡಿಯೋ ಮಾಡೋಣ ಅಂತ ಬಂದೆ. ಹಾಗಾಗಿ ನಿಮ್ಗೆ ತೋರಿಸ್ಬೇಕಲ್ವಾ ಲೇಪಾಕ್ಷಿ ದೇವಸ್ಥಾನ ಅಂದರೆ ಹೇಗೆ ಅನ್ನೋದನ್ನು. ತುಂಬ ಧನ್ಯವಾದಗಳು ಸ್ನೇಹಿತರೆ. ಮತ್ತು ಇನ್ನೊಂದೇನಂತಂದರೆ ಇನ್ನೂ ಜನ ಬರ್ತಾನೆ ಇದ್ದಾರೆ. ಹಾಂ, ನೋಡಿ, ಈ ಥರ ವಿಶೇಷವಾದಂಥ ದೇವಸ್ಥಾನಗಳಿದೆ. ಇದು ಒಂದು ನೋಡಿ, ನಂಗೆ ಇಲ್ಲಿ ಒಂದು ಹೊಟ್ಟೆವ್ರು ಏನಂತಾರೆ, ಇಲ್ಲಿ ತೆಲುಗಲ್ಲೈತೆ ನೋಡಿ, ಇಲ್ಲಿ ತೆಲುಗಲ್ಲೈತೆ. ಹಾಂ, ಮತ್ತು ಇಲ್ಲಿ ಹಿಂದಿಯಲ್ಲೈತೆ, ಇಲ್ಲಿ ಹಿಂದಿಯಲ್ಲೈತೆ ನೋಡಿ, ಇಲ್ಲಿ ಇಂಗ್ಲೀಷಲ್ಲೈತೆ. ಬಟ್ ನಮ್ಮ ಕನ್ನಡ ಮಾತ್ರ ಇಲ್ಲ ಗುರು.
ಇದು ಆಂಧ್ರ ಇದು.
ಹಾಂ, ಆಂಧ್ರನೇ. ಬಟ್ ಅಲ್ಲಿ ಇನ್ನೊಂದು ಲಿಪಿಯಲ್ಲಿ ಏನು ಬರ್ದಿತ್ತು ಗೊತ್ತಾ? ಶಾಸನದಲ್ಲಿ ಕನ್ನಡ ಲಿಪಿ ಅಂತ ಬರ್ದಿತ್ತು. ಅದ್ರ ಸಲುವಾಗಿ ನಾನು ಕೇಳಿದ್ದು. ನಂಗೆ ನೋಡಿ, ಇದು ನಾನು ಇಲ್ಲಿಗೆ ಮುಗಿಸಬಲ್ಲೆ. ತುಂಬ ಧನ್ಯವಾದಗಳು. ನಾನು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ವಿವರವಾದ ಮಾಹಿತಿ ಕೊಡೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಪರ್ಮಿಷನ್ ತಗೊಳೋದಕ್ಕೆ ಜಾಸ್ತಿ ದೂರದಿಂದ ಹೋಗ್ಬೇಕು, ದೂರಕ್ಕೆ ಹೋಗ್ಬೇಕು, ದೂರಕ್ಕೆ ಬರ್ಬೇಕು. ಅದಕ್ಕೋಸ್ಕರ ತುಂಬ ಧನ್ಯವಾದಗಳು ಸ್ನೇಹಿತರೆ. ಸ್ಕೆಚ್ ಔಟ್ ನೋಡಿ, ಮೇಡಮ್ ಅವ್ರು ಕುತ್ಕೊಂಡಿದ್ದಾರೆ. ಆ ಥರ ಕುತ್ಕೊಂಡು ನೋಡಿ, ಈ ಥರ ಸ್ಕೆಚ್ ಬಿಡಿಸ್ತಾರೆ. ನೋಡಿ, ಮುಖ ನೋಡಿ ಬರಿತಾ ಇದ್ದಾರೆ ಸ್ಕೆಚ್ ಆರ್ಟಿಸ್ಟ್. ನೋಡಿ, ಈ ಬೆಟ್ಟದ ಮೇಲೆ ಹತ್ತಕ್ಕದಕ್ಕೆ ಇದು ದಾರಿ ನೋಡಿ, ಯಾವ ಥರ ಮಾಡಿದ್ದಾರೆ. ಈ ಕಲ್ಗುಂಡ್ ಕಡೆ ನಾವು ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ. ಹಾಗೆ ನಂದಿ ಯಾವ ಥರ ಇದೆ ಅಂತ ನೀವು ಹೇಳಿ ನೋಡೋಣ. ನೋಡಿ, ಅಲ್ಲಿದೆ ನಂದಿ. ಆವಾಗಲೇ ಅಲ್ಲಿಂದ ಈ ಕಡೆ ತೋರಿಸಿದ್ದೆ, ಈಗ ಈ ಕಡೆಯಿಂದ ಆ ಕಡೆ ತೋರಿಸ್ತೀನಿ ನೋಡಿ. ಜಟಾಯಿಗೆ ಹತ್ತಕ್ಕೆ ಬಿಡ್ತಾ ಇಲ್ಲ, ಎಲ್ಲ ಕ್ಲೋಸ್ ಆಗಿದೆ ನೋಡಿ. ಅದು ಅಲ್ಲಿಂದ ಕಡೆಯಿಂದ ಹತ್ತಬೇಕು, ಕಡೆಯಿಂದ ಹತ್ತಿ ಹಿಂಗೆ ಆಚೆ ಹೋದರೆ ಜಟಾಯಿ ಹತ್ರ ಹೋಗ್ಬೋದು. ಇಲ್ಲಿ ಯಾವುದೋ ದೇವಸ್ಥಾನ ಇದೆ, ನೋಡೋಣ ಬನ್ನಿ,
ಪಾಪ್ಕಾರ್ನ್ ಅನ್ನ ತಿನ್ಲಿಲ್ವಾ?
ಬರೋಣ.
ನಡಿ. ನಾವು ಮೂವಿಗೆಲ್ಲ ಬಂದಿರೋದು.
ಈ ಬೆಟ್ಟದ ಟಾಪ್ ಎಂಡ್ ಇದು. ಇಲ್ಲಿ ಯಾವ ದೇವಸ್ಥಾನ ಇದೆಯೋ ಗೊತ್ತಿಲ್ಲ. ಹಾಂ, ಓ ಕುತ್ಕೊಳ್ಳೋದಕ್ಕೆ ವ್ಯೂ ಪಾಯಿಂಟ್ಗೋಸ್ಕರ ಅಷ್ಟೇ. ಓ ನೋಡುಗರು ಜಟಾಯಿ, ಅಬ್ಬಬ್ಬಾ.
ಇಲ್ಲಿ ಏನೂ ಇಲ್ಲ, ಖಾಲಿ ಪೆಟ್ಟಿಗೆ. ಇಲ್ಲಿ ಕದಲಿಸ್ಬಿಟ್ಟಾರ ಗುರು, ಏನೂ ಇಲ್ಲ ಇಲ್ಲಿ. ಆಗಿನ ಕಾಲದಲ್ಲಿ ಸಿಮೆಂಟ್ ಇತ್ತು ನೋಡಿ. ಕಲ್ಲು ಬಂಡೆಗಳ ಮೇಲೆ ಹತ್ತಿ ಕುತ್ಕೊಂಡು ವ್ಯೂ ಪಾಯಿಂಟ್ ಮಾಡ್ತಾಯಿದ್ದಾರೆ ಅಷ್ಟೇ. ನೋಡಿ ಯಾರ್ದೇ ಹೆಜ್ಜೆ ನನಗಂತೂ ಗೊತ್ತಿಲ್ಲ. ನೋಡಿ ಈ ಬೆಟ್ಟದ ಮೇಲೆ ಇರೋ ಹೆಜ್ಜೆ ಇದು. ಒಬ್ಬ ಹಾ ಹೋಗೋಣ.